ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಲೋನ್ ಲೋನ್ ತಗೊಂಡಿದ್ರೆ ಸಂಘದಲ್ಲಿ ಲೋನ್ ಅಲ್ಲಿ ಇಟ್ಕೊಂಡಿರ್ತಾರೆ.
ಎರಡೆರಡು ಸಾವಿರ ಬರ್ತಾ ಇಲ್ಲ ನನಗೂ.
ಬಂದಿರ್ತದೆ ಲೋನ್ ಅಲ್ಲಿ ಏನಾದ್ರು ಇವ್ರದ್ದು ಏನಾದ್ರು ಸಂಘದಲ್ಲಿ ಏನಾದ್ರು ಸಾಲ ತಗೊಂಡಿದ್ರೆ ಬರ್ತದೆ ಅಷ್ಟೇ.
ಯಾವ್ದು ಇಲ್ಲ. ನಮ್ಗೆ ಸಂಘ ಗಿಂಗ ಇಲ್ಲ, ನಮ್ಗೆ ಬರಲ್ಲ, ದುಡ್ಡೇ ಬರಲ್ಲ ಒಂದ್ ರೂಪಾಯಿನೂ.
ರಿಜಿಸ್ಟರ್ ಮಾಡ್ಸಿಲ್ಲ ನೀವು?
ಏನ್ ಎಲ್ಲ ಪ್ರತಿಯೊಂದಕ್ಕೂ ಹೋಗಿದ್ ಬಂದೆ ಕೋಟೆಗೆಲ್ಲ.
ಮಾಡ್ಸಿರಲ್ಲ ರಿಜಿಸ್ಟರ್
ಇಲ್ಲ ಕೇಳಿ ಸರ್, ಕರ್ಕೊ ಹೋಗಿದ್ ಬಂದೆ.
ಸರ್, ನಮ್ಗೆ
ಇವ್ರು
ಅಪ್ಲಿಕೇಶನ್ ಕೊಟ್ಟು ರಿಜಿಸ್ಟರ್ ಮಾಡಿಸ್.
ಅಣ್ಣ ಹೇಳಿ ನೀವು.
ಮಾಡ್ಸಲ್ಲ ನಿಜವಾಗ್ಲೂ ಒಂದ್ ಕಂತು ಬಂದಿಲ್ಲ, ಅದಕ್ಕೆ ನಿಮ್ಗೆ ಹೇಳಿದ್ದು ನಾನು.
ಸರ್, ನಮ್ಗೆ ರೇಷನ್ ಕಾರ್ಡ್ ಇಲ್ಲ. ಕಂಚುಕೊಳ್ಳಿ.
ಆಯ್ತು, ಯಾರ್ಯಾರ ಹೆಸರು ಐತೆ ಕೊಡ್ತೀವಿ, ಕೊಡಿ ಕೊಡಿ ನೀವು ತಗೊಂಡಿದ್ದ.
ಇವ್ರ ಮನೆ
ನಮ್ಗೆ ರೇಷನ್ ಕಾರ್ಡ್ ಇಲ್ಲ ಸರ್.
ಹಾ ಸರಿ.
ಸರ್, ರೇಷನ್ ಕಾರ್ಡ್ ಇಲ್ಲ ನಮ್ಗೆ.
ನೀವೇನ್ ಸಾಲ ಗಿಲ ತಗೊಂಡಿದ್ದೀರಾ? ಮತ್ತೆ ಸಾಲ ಇಟ್ಕೊಂಡಿರ್ತಾರೆ ನೀವು. ಅವರು ಇವ್ರ ಅಕೌಂಟ್ ಇವ್ರು ಇಂಡಿವಿಜುವಲ್ ಆಗಿ ಸಾಲ ತಗೊಂಡಿರ್ತಾರೆ.
ಅಂದ್ರೆ ದುಡ್ಡು ಕಟ್ಟಾಗೋಯ್ತದೆ ಕಣಣ್ಣ, ಅಲ್ಲಿ ಅಕೌಂಟ್ಗೆ
ಇವ್ರು ಇಂಡಿವಿಜುವಲ್ ಅಕೌಂಟ್ ಅಲ್ಲಿ ದುಡ್ಡೇನು ಸಾಲ ತಗೊಂಡಿದ್ರೆ ಕಟ್ಟಾಯ್ತದೆ.
ಕಟ್ಟಾಯ್ತದ ಬ್ಯಾಂಕ್ ಅಲ್ಲಿ.
ನಾವು ಸಾಲ ತಗೊಂಡಿಲ್ವ, ನಮ್ಗೆ ಬರೋದೇ ಇಲ್ಲ.
ಒಳಗೊಂಡಂತೆ ಇವತ್ತು ಕಾರ್ಯಕ್ರಮವನ್ನ ಆಯೋಜನೆಯನ್ನ ಮಾಡಿದ್ವಿ. ಖಂಡಿತವಾಗ್ಲೂ ಇದು ಆರನೇ ಸಭೆನೋ ಏಳನೇ ಸಭೆನೋ ನಾವು ಕಾರ್ಯಕ್ರಮವನ್ನ ಮಾಡ್ತಾ ಇದೀವಿ. ಎಲ್ಲಾ ಕಡೆನೂ ಕೂಡ ಬಹಳ ಹುರುಪಿದೆ. ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನ ಕೊಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಮೊದಲನೇದಾಗಿ ಇದೇ ಹನ್ನೆರಡನೇ ತಾರೀಕು ನಡೀತಕ್ಕಂತ ಕಾರ್ಯಕ್ರಮ ರಾಜ್ಯದ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯ ಸಾಹೇಬ್ ಕಾರ್ಯಕ್ರಮಕ್ಕೆ ಬಂದು ತಮ್ಮೆಲ್ಲರನ್ನು ಕೂಡ ಉದ್ದೇಶಿಸಿ ಮಾತಾಡಿದ್ದಾರೆ. ಆಶೀರ್ವಾದವನ್ನು ಕೂಡ ಅವರು ಮಾಡಿ ಜನಗಳನ್ನ ಈ ತಾಲೂಕಿಗೆ ಹೆಚ್ಚಿನ ರೀತಿ ಅನುದಾನವನ್ನು ಕೊಡ್ತೀವಿ ಅನ್ನೋ ಮಾತನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಮಾತಾಡಿದ್ದಾರೆ. ಆ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿದ್ದಕ್ಕೆ ತಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಅಭಿನಂದನೆಗಳು, ಕೃತಜ್ಞತೆಗಳನ್ನ ಮೊದಲನೇದಾಗಿ ತಮ್ಮೆಲ್ಲರಿಗೂ ಕೂಡ ನಾನು ಸಲ್ಲಿಸಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಪ್ರತಿ ವರ್ಷನೂ ಕೂಡ ಚುನಾವಣೆ ನಡೆದಂತ ಸಂದರ್ಭದಲ್ಲಿ, ಯಾವುದೇ ಚುನಾವಣೆ ಸಂದರ್ಭದಲ್ಲಿ ಲೋಕಸಭೆ ಆಗಿರ್ಬೋದು, ನಮ್ಮ ವಿಧಾನಸಭೆ ಚುನಾವಣೆ ಆಗಿರ್ಬೋದು, ಇವೆರಡೂ ಚುನಾವಣೆಯಲ್ಲಿ ಹಂಪಾಪುರ ಭಾಗ ನೀವು ಐದು ಟರ್ಮ್ ತಾವು ನೋಡಿ, ನಮ್ಮ ತಂದೆಯವ್ರದ್ದಿರ್ಬೋದು, ನಂದಿರ್ಬೋದು, ಎರಡು ಬಾರಿ ಧ್ರುವಾಣ್ ಸಾಹೇಬ್ರದ್ದು ಐದೂವರೆ ಸಾವಿರ ಐದೂವರೆ ಸಾವಿರ ಐದೂವರೆ ಸಾವಿರ ಅಂತರದಿಂದ ನಮ್ಮೆಲ್ಲರೂ ಕೂಡ ತಾವು ಆಶೀರ್ವಾದನ ಮಾಡಿದಿರಿ. ಖಂಡಿತವಾಗ್ಲೂ ಈ ಒಂದು ಸಂದರ್ಭದಲ್ಲಿ ತಮ್ಗೆ ನಾನು ಮನವಿ ಮಾಡಿದಿಷ್ಟೇನೆ, ಕಳೆದ ಬಾರಿ ಯಾವ ರೀತಿ ಚುನಾವಣೆಯಲ್ಲಿ ನನಗೆ ಕಾರ್ಯಕರ್ತರು ಬಹಳ ಹುರುಪಿನಿಂದ ಹುಮ್ಮಸ್ಸಿಂದ ಹೋರಾಟವನ್ನ ಆಶೀರ್ವಾದನ ಮಾಡಿದ್ರೆ, ಅದೇ ರೀತಿ ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ನಾಯಕರು ಮಹದೇವಪ್ಪ ಸಾಹೇಬರ ಸುಪುತ್ರರಾದಂತ ನನ್ನ ಸಹೋದರ ಸಮಾನರಾಗಿರ್ತಕ್ಕಂಥ ಸುನಿಲ್ ಬೋಸ್ ಅಣ್ಣ ಅವ್ರಿಗೆ ನೀವು ಅತಿ ಹೆಚ್ಚು ಮತವನ್ನ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹಂಪಾಪುರ ಭಾಗದ ಎಲ್ಲ ಗೌರವಾನ್ವಿತ ನಮ್ಮ ಕಾರ್ಯಕರ್ತರು ಬಂಧುಗಳಿಗೆ, ಎಲ್ಲ ಜನತೆಗೆ ನಾನು ಈ ಸಂದರ್ಭದಲ್ಲಿ ಮನವಿಯನ್ನ ನಾನು ಮಾಡಕ್ ಇಷ್ಟಪಡ್ತೀನಿ. ಖಂಡಿತವಾಗ್ಲೂ ನನ್ಗೆ ನಂಬಿಕೆ ಇದೆ, ಭರವಸೆ ಇದೆ. ಯಾವ ರೀತಿ ನಮ್ಮ ಒಂದು ಚುನಾವಣೆಯಲ್ಲಿ ಆಶೀರ್ವಾದನ ಮಾಡಿದರೋ ಅದಕ್ಕಿಂತ ಹೆಚ್ಚಿನ ರೀತಿ ಆಶೀರ್ವಾದವನ್ನ ನಮ್ಮ ಅಭ್ಯರ್ಥಿಗಳಾದಂತ ಸುನಿಲ್ ಬೋಸ್ ಅಣ್ಣ ಅವ್ರಿಗೆ ತಾವು ಮಾಡ್ಬೇಕು ಅಂತ ಈ ಸಂದರ್ಭದಲ್ಲಿ ಮನವಿಯನ್ನ ಮಾಡ್ತೀನಿ. ನಿನ್ನೆ ನಡೆದಿರ್ತಕ್ಕಂಥ ಕಾರ್ಯಕ್ರಮವನ್ನ ನಾನು ಕೂಡ ವೀಕ್ಷಣೆ ಮಾಡಿದೆ. ಇದೇ ನಮ್ಮ ಮೋದಿಜಿಯವರು, ಈ ರಾಜ್ಯದ ಪ್ರಧಾನ ಮಂತ್ರಿ ಆದಂತ ಮೋದಿಜಿಯವರು ನಿನ್ನೆ ಮೈಸೂರಲ್ಲಿ ಒಂದು ಸಮಾವೇಶ ಮಾಡಿದ್ದಾರೆ. ಮಾಡಿದಂತ ಸಂದರ್ಭದಲ್ಲಿ ಅವ್ರು ಹೇಳಿದ್ದಾರೆ, ಯಾಕಂದ್ರೆ ನಾವು ಮೈಸೂರನ್ನ ಪ್ಯಾರಿಸ್ ಆಗಿ ಮಾಡ್ತೀವಿ ಅಂತ. ಹೋದ್ ಸತಿ ಬಂದಾಗ್ಲೂ ಅದೇ ಮಾತು ಹೇಳಿದ್ರು, ಅದ್ರ ಹೋದ್ ಸತಿ ಬಂದಾಗ್ಲೂ ಅದೇ ಮಾತು ಹೇಳಿದ್ರು, ಈ ಸತಿ ಬಂದಾಗ್ಲೂ ಅದೇ ಮಾತು ಹೇಳಿದ್ರು. ಮೈಸೂರು ಹೇಗೈತೆ ಅದೇ ರೀತಿ ಐತೆ. ಇವತ್ತೇನಾದ್ರು ಮೈಸೂರಿನ ಅಭಿವೃದ್ಧಿಯನ್ನ ಮಾಡಿರ್ತಕ್ಕಂತ ಆ ಏಕೈಕ ವ್ಯಕ್ತಿ ಯಾರು ಇದ್ರೆ ಅದು ಸಿದ್ದರಾಮಯ್ಯ ಸಾಹೇಬ್ರು ಅಂತ ಈ ಸಂದರ್ಭದಲ್ಲಿ ನಾನು ಹೆಮ್ಮೆಯಿಂದ ನಾನು ಹೇಳಕ್ ಇಷ್ಟಪಡ್ತೀನಿ. ಇವತ್ತು ನೀವೆಲ್ಲ ನೋಡ್ತಿರ್ಬೋದು, ಮೈಸೂರು ಜಯದೇವ ಹಾಸ್ಪಿಟಲ್ ಇರ್ಬೋದು, ಮಹಾರಾಣಿ ಕಾಲೇಜ್ ಇರ್ಬೋದು, ಹೊಸ ಡಿ ಸಿ ಆಫೀಸ್ ಇರ್ಬೋದು, ಅಲ್ಲಿರ್ತಕ್ಕಂಥ ಜೋಡಿ ರಸ್ತೆಗಳು ಇರ್ಬೋದು, ಎಲ್ಲವನ್ನು ಕೂಡ ಅನುಕೂಲ ಆಗೋ ನಿಟ್ಟಿನಲ್ಲಿ ಇವತ್ತು ಟ್ರಾಮಾ ಸೆಂಟರ್ ಆಗಿರ್ಬೋದು, ಇವತ್ತು ಬಹಳಷ್ಟು ಅನುಕೂಲ ನಿಟ್ಟಿನಲ್ಲಿ ಇವತ್ತು ಮೈಸೂರಿನ ಅಭಿವೃದ್ಧಿ ಮಾಡಿರ್ತಕ್ಕಂಥ ವ್ಯಕ್ತಿ ಯಾರು ಇದ್ರೆ ಅದು ಸಿದ್ದರಾಮಯ್ಯ ಸಾಹೇಬ್ರು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ. ಜೊತೆಗೆ ಇನ್ನೊಂದು ಮಾತನ್ನ ಅವ್ರು ಹೇಳಿರ್ತಕ್ಕಂಥದ್ದು, ಯಾಕಂದ್ರೆ ಇವತ್ತು ಕಾಂಗ್ರೆಸ್ ಪಕ್ಷ ಗ್ಯಾರಂಟಿ ಇಲ್ಲ ಅಂತ ಅವರು ಹೇಳಿರ್ತಕ್ಕಂಥದ್ದು. ಇವತ್ತು ಪ್ರತಿಯೊಬ್ಬ ಕಾರ್ಯಕರ್ತರು ಬೂತ್ ಲೆವೆಲ್ ಇಂದ ಹಿಡಿದು ನಮ್ಗೆ ಗ್ರಾಮದಿಂದ ಹಿಡಿದು ಡೆಲ್ಲಿವರೆಗೂ ಕೂಡ ಪ್ರತಿಯೊಬ್ಬರು ಕಾರ್ಯಕರ್ತರು ಇರ್ತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಗಮನಿಸಬಹುದು. ಕಾಂಗ್ರೆಸ್ ಪಕ್ಷ ತುಗುಡ ತುಗುಡ ಆಗೈತೆ ಅಂತ ಮಾತನ್ನು ಕೂಡ ಅವರು ಹೇಳಿರ್ತಕ್ಕಂಥದ್ದನ್ನ ವೀಕ್ಷಣೆಯನ್ನ ಮಾಡಿದ್ವಿ. ಖಂಡಿತವಾಗ್ಲೂ ಅದು ನೂರಕ್ಕೆ ನೂರು ಸುಳ್ಳುವಾದಂತ ಮಾತು. ಅದು ಬಿಜೆಪಿ ಪಕ್ಷ ಆ ರೀತಿ ಆಗಿರ್ತಕ್ಕಂಥದ್ದು. ನಾವು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದಂತ ಡಿ ಕೆ ಶಿವಕುಮಾರ್ ಸಾಹೇಬ್ರು ಇರ್ಬೋದು, ಜೊತೆಗೆ ಸಿದ್ದರಾಮಯ್ಯ ಸಾಹೇಬ್ರು ಇರ್ಬೋದು, ಜೊತೆಗೆ ಖರ್ಗೆ ಸಾಹೇಬ್ರು ಇರ್ಬೋದು, ಇವರೆಲ್ಲರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷ ಕರ್ನಾಟಕ ರಾಜ್ಯದಲ್ಲಿ ಬಹಳ ಭದ್ರಕೋಟೆ ಇರೋದಕ್ಕೆ ಇವತ್ತು ಬಹಳ ಹೆದರಿಕೆಯಿಂದ ಈ ಮಾತನ್ನ ಬಿಜೆಪಿ ನಾಯಕರು ಹಾಡ್ತಿದ್ದಾರೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಹೆಗಡದೇವನಕೋಟೆ ತಾಲೂಕಲ್ಲಿ ತಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಬಹಳಷ್ಟು ಕೆಲಸ ಕಾರ್ಯಗಳನ್ನ ಹಿಂದೆ ನನ್ನ ರಾಜಕೀಯ ಗುರುಗಳಾದಂತ ಧ್ರುವಣ್ಣ ಸಾಹೇಬ್ರು, ನಮ್ಮ ತಂದೆಯವರು ಅಭಿವೃದ್ಧಿಯನ್ನ, ಅವರು ಪಕ್ಷ ಬೇರೆ ಆದ್ರೂ ಕೂಡ ತಾಲೂಕು ಅಭಿವೃದ್ಧಿ ಆಗ್ಬೇಕು ಅನ್ನೋ ವಿಚಾರದಲ್ಲಿ ಪಕ್ಷದ ಸಂಘಟನೆಯನ್ನ ಇವತ್ತು ಮಾಡಿರ್ತಕ್ಕಂಥದ್ದು. ಜೊತೆಗೆ ನನಗೆ ಎರಡ್ ಸಾವಿರದ ಹದಿನೆಂಟರಲ್ಲಿ ತಾವೆಲ್ಲರೂ ಕೂಡ ಶಾಸಕರಾಗಿ ಆಯ್ಕೆ ಮಾಡಿದ್ರಿ. ಅದಾದ ನಂತರ ಎರಡ್ ಸಾವಿರದ ಹತ್ತೊಂಬತ್ತು ಚುನಾವಣೆ ನಡೆಯಿತು. ಅಲ್ಲಿ ನಮ್ಮ ಸಂಸದರು ನಮ್ಮ ಧ್ರುವಣ್ಣ ಸಾಹೇಬ್ರು ಸ್ವಲ್ಪ ಅಂತರದಿಂದ ಸ್ವಲ್ಪ ಪರಾಜಿತ ಆದ್ರು. ಆದ್ರೂ ಕೂಡ ಧ್ರುವಣ್ಣ ಸಾಹೇಬ್ರು ಧೃತಿಗೆಡದೆ ನಾವು ಕೂಡ ಅವ್ರನ್ನ ತಾಲೂಕಿಗೆ ತಾವು ಮಾಡಿರ್ತಕ್ಕಂಥ ಸೇವೆಗಳನ್ನ ನೆನೆಸಿ ರಾಜ್ಯಾಧ್ಯಕ್ಷರಾಗಿ, ನಮ್ಮ ಕಾರ್ಯಾಧ್ಯಕ್ಷರಾಗಿ ಇವತ್ತು ಕಾಂಗ್ರೆಸ್ ಪಕ್ಷ ಅವ್ರನ್ನ ಗುರುತಿಸ್ತು, ಅವ್ರು ಕೂರ್ಬಾರ್ದು ಅನ್ನೋ ದೃಷ್ಟಿಯಿಂದ. ಅವತ್ತಿಂದ ಇವತ್ತವರೆಗೂ ಕೂಡ ಧ್ರುವಣ್ಣ ಸಾಹೇಬ್ರು ಬಹಳ ಉತ್ತಮವಾಗಿ ತಮ್ಮ ಜೊತೆ ಒಡನಾಟಗಳನ್ನ ಇಟ್ಕೊಂಡು ಕೆಲಸ ಕಾರ್ಯಗಳನ್ನ ಮಾಡಿರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಇವತ್ತು ನಾವು ಐದು ಗ್ಯಾರಂಟಿಗಳನ್ನ ತಾವು ತಮ್ಗೆ ನಾವು ಕೊಟ್ಟಿದ್ದೀವಿ. ಇವತ್ತು ಅನ್ನ ಭಾಗ್ಯ ಇರ್ಬೋದು, ಈ ಕೂತಿರ್ತಕ್ಕಂಥ ಎಲ್ಲಾ ತಾಯಂದಿರುಗಳು ಕೂಡ ಎರಡೆರಡು ಸಾವಿರ ಬರ್ತಾ ಇದೆ, ಬರ್ತಿಲ್ವಮ್ಮ? ಬರ್ತಾ ಇದ್ದ? ಎಲ್ರಿಗೂ ಎರಡೆರಡು ಸಾವಿರ ಬರ್ತೈತೆ ತಾನೆ? ಅಕ್ಕಿ ಕೊಡ್ತಿದೀವಿ ತಾನೆ? ಬಸ್ ಫ್ರೀ ಆಗಿ ಓಡಾಡ್ತಿದೀರಾ? ಕರೆಂಟ್ ಫ್ರೀ ಆಗಿ ಕೊಡ್ತಿದೀವಾ? ಎಲ್ಲ ಕೂಡ ಮಾಡ್ತಾ ಇದೀವಿ. ಇವತ್ತು ಈ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಅನೇಕ ಕೊಡುಗೆಗಳನ್ನ ಕೊಟ್ಟಿರ್ತಕ್ಕಂಥದ್ನ ಈ ಸಂದರ್ಭ ಸ್ಮರಿಸಕ್ ಇಷ್ಟಪಡ್ತೀನಿ. ಇವತ್ತು ಉಳುವವನೇ ಭೂಮಿಯ ಒಡೆಯ ಇರ್ಬೋದು, ಯಾರ್ ಭೂಮಿ ಉಳ್ತಿದ್ರು ಅದನ್ನ ಕೊಡ್ತಕ್ಕಂಥ ಕೆಲಸ ಯಾರ್ಯಾರು ಮಾಡಿದ್ರೆ ಅದು ಕಾಂಗ್ರೆಸ್ ಪಕ್ಷ. ನೀವು ಪ್ರತಿಯೊಂದನ್ನು ಕೂಡ ಮನೆಯನ್ನ ಕೊಡ್ತಕ್ಕಂಥ ಕೆಲಸ ಅದ್ ಯಾರು ಮಾಡಿದ್ರೆ ಅದು ಕಾಂಗ್ರೆಸ್ ಪಕ್ಷ. ಜೊತೆಗೆ ತಮ್ಮೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಸಾಕಷ್ಟು ಅಭಿವೃದ್ಧಿಯನ್ನ ಕಾಂಗ್ರೆಸ್ ಪಕ್ಷ ಜನಪರವಾದಂತ ಕೆಲಸ ಕಾರ್ಯಗಳನ್ನ ಮಾಡಿದೆ, ಭಾಗ್ಯಗಳನ್ನ ಕೊಟ್ಟಿದೆ, ಯೋಜನೆಗಳನ್ನ ತಂದಿದೆ. ಆದ್ರಿಂದ ಈ ಸಂದರ್ಭದಲ್ಲಿ ನಾನು ಮನವಿ ಮಾಡೋದಿಷ್ಟೇನೆ, ಯಾವ ರೀತಿ ಚುನಾವಣೆಯಲ್ಲಿ ಕಳೆದ ಬಾರಿ ಚುನಾವಣೆಯಲ್ಲಿ ಅತಿ ಹೆಚ್ಚು ಮತಗಳನ್ನ ತಾವೆಲ್ಲರೂ ಸೇರಿ ಕೊಟ್ಟಿದ್ದೀರಿ, ಈ ಭಾಗದ ಮುಖಂಡರುಗಳಿಗೆ ನಾನು ಮನವಿ ಮಾಡೋದಿಷ್ಟೇನೆ, ಯಾವುದೇ ರೀತಿ ತಮ್ಮಲ್ಲಿ ವ್ಯತ್ಯಾಸಗಳಿದ್ರೆ ಅದನ್ನ ದಯವಿಟ್ಟು ಬದಿಗೊತ್ಕೊಂಡು ಎಲ್ಲರೂ ಸೇರಿ, ಎಲ್ಲರೂ ಕೂಡ ನಮ್ಮ ಪಕ್ಷದ ಮುಖಂಡರುಗಳೇ, ಲೀಡರ್ಗಳೇ, ಕಾರ್ಯಕರ್ತರುಗಳೇ. ಆದ್ರಿಂದ ಏನೇ ಇದ್ರು ಕೂಡ ಕೂತು ಮಾತಾಡಿ ಒಗ್ಗಟ್ಟಿನಿಂದ ಅತಿ ಹೆಚ್ಚು ಮತವನ್ನ ಕೊಡಿಸ್ತಕ್ಕಂಥ ಕೆಲಸವನ್ನ ತಾವು ಮಾಡ್ಬೇಕು ಅಂತ ಇಲ್ಲಿ ಇರ್ತಕ್ಕಂಥ ಹಂಪಾಪುರ ಮುಖಂಡರುಗಳಿಗೆ ಈ ಸಂದರ್ಭದಲ್ಲಿ ನಾನು ಮನವಿ ಮಾಡಕ್ ಇಷ್ಟಪಡ್ತೀನಿ. ಯಾಕಂದ್ರೆ ನನ್ಗೂ ಕೂಡ ಆಸೆ ಇದೆ, ಅದ್ರಲ್ಲಿ ಒಂದು ಸ್ವಾರ್ಥನೂ ಕೂಡ ಇದೆ. ಯಾಕಂದ್ರೆ ನಾನು ಅತಿ ಹೆಚ್ಚು ಮತವನ್ನ ಹೆಗಡದೇವನಕೋಟೆ ತಾಲೂಕಿಂದ ಕೊಡಬೇಕು ಅನ್ನೋದೊಂದು ಸ್ವಾರ್ಥ. ಇನ್ನೊಂದು ಆಸೆ, ನನ್ನ ತಾಲೂಕಿಗೆ ಮುಖ್ಯಮಂತ್ರಿಗಳು ಆ ಹೆಚ್ಚು ಅತಿ ಹೆಚ್ಚು ಅನುದಾನ ಕೊಡಬೇಕು ಅನ್ನೋದು ಒಂದು ಆಸೆ. ಎರಡು ಕೂಡ ಇಟ್ಕೊಂಡು ನಾನು ಈ ಕ್ಷೇತ್ರದಲ್ಲಿ ಒಂದು ಕೆಲಸ ಕಾರ್ಯಗಳನ್ನ ಮಾಡಿರ್ತಕ್ಕಂಥದ್ದು. ಅದರಿಂದ ನನ್ನ ಒಂದು ತಾಲೂಕಲ್ಲಿ ನಾವು ಅತಿ ಹೆಚ್ಚು ಮತವನ್ನ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಬೆನ್ನೆಲ್ ಬೆಂಬಲಿಸಬೇಕು. ಜೊತೆಗೆ ಬಿಜೆಪಿ ಅವರು ಏನ್ ಕೆಲಸ ಮಾಡಿದ್ದಾರೆ ಅನ್ನೋದು ಕೂಡ ನಾನು ಸಂದರ್ಭದಲ್ಲಿ ಪ್ರಶ್ನೆ ಮಾಡಕ್ ನಾನು ಇಷ್ಟಪಡ್ತೀನಿ. ಯಾವ ಆಧಾರದ ಮೇಲೆ ಅವರು ಮತವನ್ನ ತಮ್ಮ ಮುಂದೆ ಬಂದು ಕೇಳ್ತಾರೆ ಅನ್ನೋ ಪ್ರಶ್ನೆಯನ್ನು ಕೂಡ ನಾನು ಬಿಜೆಪಿ ಮುಖಂಡರ ಮುಂದೆ ಇಟ್ಟು ಈ ಒಂದು ಚುನಾವಣೆಯನ್ನ ಖಂಡಿತವಾಗ್ಲೂ ನಿಮ್ಮೆಲ್ಲರ ಆಶೀರ್ವಾದದಿಂದ ನೂರಕ್ಕೆ ನೂರರಷ್ಟು ನಮ್ಮ ಪಕ್ಷದ ಅಭ್ಯರ್ಥಿಗಳು ಗೆಲ್ತಾರೆ. ತಾವು ಅತಿ ಹೆಚ್ಚು ಮತವನ್ನ ಹಂಪಾಪುರ ಭಾಗದಿಂದ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ಮನವಿ ಮಾಡಿ ನನ್ನ ಮಾತನ್ನ ಮುಗಿಸ್ತೀನಿ.
ಯಾವುದು ಕೂಡ ಈಡೇರಿಸ್ತೇನೆ. ಸಾಮಾನ್ಯವಾಗಿ ಸರ್ಕಾರಗಳು ಬಡವರ ಮೇಲೆ ತೆರಿಗೆ ಕಮ್ಮಿ ಮಾಡಿ ಶ್ರೀಮಂತರ ಮೇಲೆ ಅತಿ ಒಂದು ಹೆಚ್ಚು ತೆರಿಗೆಯನ್ನ ಮಾಡಿಸಿ ಆ ಹಣ ಬಡ ಬಡವರ ಕಲ್ಯಾಣಕ್ಕಾಗಿ ಉಪಯೋಗಿಸೋದು ವಾಡಿಕೆ. ಆದ್ರೆ ಈ ಮಾನ್ಯ ಬಿಜೆಪಿ ಸರ್ಕಾರ ಬಡ ಜನಗಳು ಒಂದು ಸಾವಿಗೆ ಸೌದೆಗಳನ್ನ ತರಕ್ಕೂ ಕೂಡ ಅದಕ್ಕೂ ಕೂಡ ಜಿ ಎಸ್ ಟಿಯನ್ನ ಏರಿ ಹಾಲಿನ ಪ್ಯಾಕೆಟ್, ಮೊಸರು ಇರ್ಬೋದು, ದಿನನಿತ್ಯದ ವಸ್ತು ಏನೇನೋ ಜನಸಾಮಾನ್ಯರು ಉಪಯೋಗಿಸ್ತಾರೋ ಅದ್ರ ಮೇಲೆ ಜಿ ಎಸ್ ಟಿ ಬರೆ ಹೊಡೆದು ಹೆಚ್ಚಿಗೆಯನ್ನ ಮಾಡಿ ಏನು ಕಾರ್ಪೊರೇಟ್ ಒಳಗೆ ಶ್ರೀಮಂತ ಉದ್ಯಮಿಗಳ ಜಿ ಎಸ್ ಟಿಯನ್ನ ಕಡಿಮೆ ಮಾಡುವಂತದ್ದ ತಾವೆಲ್ಲ ನೋಡಿದ್ರೆ ಎದುರಿಗಿದೆ. ಅರ್ಥ ಅವ್ರು ಯಾವುದೇ ಕಾರಣಕ್ಕೂ ಬಡವರ ಪರ ಇರುವಂತ ಪಕ್ಷ ಅಲ್ಲ. ಆದ್ರಿಂದ ದಯವಿಟ್ಟು ಬಡವರ ಪರವಾಗಿರುವಂತ ಪಕ್ಷ, ಬಡವರಿಗಾಗಿ ದುಡಿಯುವಂತ ಪಕ್ಷ ಅಂತ ಯಾವ್ದಾದ್ರು ಒಂದಿದ್ರೆ ಈ ರಾಷ್ಟ್ರದಲ್ಲಿ, ರಾಜ್ಯದಲ್ಲಿ ಅದು ಕಾಂಗ್ರೆಸ್ ಪಕ್ಷ. ದಯವಿಟ್ಟು ಇದನ್ನ ತಾವೆಲ್ಲ ಅರ್ಥ ಮಾಡ್ಕೋಬೇಕಿದೆ. ಈಗ ತಮ್ಗೆಲ್ಲ ಒಂದು ಅವಕಾಶ ಬಂದಿರೋಂಥದ್ದು ಏನು, ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ತಮ್ಗಳಿಗೆ ಯೋಜನೆಗಳನ್ನ, ಅಂದ್ರೆ ವಿಶೇಷವಾಗಿ ಮಹಿಳೆಯರಿಗೆ ಗ್ಯಾರಂಟಿ ಯೋಜನೆಗಳನ್ನ ಅನುಷ್ಠಾನಕ್ಕೆ ತಂದಿದ್ದಾರೆ. ಅವರು ಏನೋ ಒಂದು ಕೆಲಸವನ್ನ ಮಾಡಿದರೆ ಆ ಕೆಲಸಕ್ಕೆ ಕೂಲಿ ಕೊಡುವಂತ ಸಮಯ ಈಗ ಬಂದಿದೆ. ಅಂದ್ರೆ ಕೂಲಿ ಅಂತಂದ್ರೆ ತಾವುಗಳು ನೀಡುವಂತ ಒಂದು ಮತ. ಚಾಮರಾಜನಗರ ಲೋಕಸಭಾ ಕ್ಷೇತ್ರಕ್ಕೆ ಮಾನ್ಯ ಸಿದ್ದರಾಮಯ್ಯ ಅವರ ಕ್ಷೇತ್ರವಾದಂತ ವರುಣಾ ಕ್ಷೇತ್ರ ಕೂಡ ಬರುವಂತದ್ದು. ಎಲ್ಲ ವಿರೋಧ ಪಕ್ಷದವರು ಈ ಭಾಗದ ಫಲಿತಾಂಶವನ್ನ ಅತಿ ಹತ್ತಿರದಿಂದ ಗಮನಿಸ್ತಾ ಇರುವಂತದ್ದು. ಆದ್ರಿಂದ ದಯವಿಟ್ಟು ನಮ್ಮ ಮಹಿಳೆಯರಿಗೆ, ನಮ್ಮ ಯುವಕರಿಗೆ, ಮುಖಂಡರಿಗೆ ಹೇಳುವಂತದ್ದು, ತಾವುಗಳು ಅವರು ಏನು ಅಭಿವೃದ್ಧಿಯನ್ನ ಮಾಡಿದ್ದಾರೆ, ಅದಕ್ಕಾಗಿ ಅವರು ತಮ್ಮ ಅಮೂಲ್ಯವಾದ ಮತವನ್ನ ಮಹಿಳೆಯರು ವಿಶೇಷವಾಗಿ ಎಲ್ಲ ಫಲಾನುಭವಿಗಳು ಇದ್ದೀರಿ ಅಂತ ಭಾವಿಸ್ತೇನೆ. ದಯವಿಟ್ಟು ಅವ್ರು ಮಾಡಿದಂತ ಕೆಲಸಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ತಮ್ಮ ಅಮೂಲ್ಯ ಮತವನ್ನ ನೀಡಬೇಕು. ಹಾಗೇನೆ ನಮ್ಮ ಕಾರ್ಯಕರ್ತರಲ್ಲಿ ಒಂದು ಮನವಿ, ಏನು ತಮ್ಮ ತಮ್ಮ ವ್ಯಾಪ್ತಿಯ ಒಂದು ಬೂತ್ ಬರುತ್ತೆ, ಆ ಬೂತ್ ಜವಾಬ್ದಾರಿಯನ್ನ ಆ ಭಾಗದ ಕಾರ್ಯಕರ್ತರನ್ನೇ ಜವಾಬ್ದಾರಿಯನ್ನ ವಹಿಸಿಕೊಂಡು ಅತಿ ಹೆಚ್ಚು ಮತಗಳು ಕಾಂಗ್ರೆಸ್ ಪಕ್ಷ ಬೀಳುವಂತ ಜವಾಬ್ದಾರಿ ತಮ್ಮ ಮೇಲಿರುವಂತದ್ದು. ಅದಕ್ಕೆ ಮಾರ್ಗದರ್ಶಿಗಳು ನಮ್ಮ ಸಹೋದರ ಅನಿಲ್ ಚಿಕ್ಕಮಾದವರು ಇರ್ತಾರೆ. ಆದ್ರೂ ಕೂಡ ಯಾವುದೇ ಒಬ್ಬ ಪಕ್ಷದ ನಾಯಕರಿಗೆ ಅವ್ರ ಕಾರ್ಯಕರ್ತರು ಬೆನ್ನೆಲುಬುಗಳು. ಅವರು ದುಡಿದ್ರೇನೆ ನಮ್ಗೆ ಒಳ್ಳೇದಾಗುವಂಥದ್ದು. ಅದನ್ನ ದಯವಿಟ್ಟು ಯಾರು ಮೈಯನ್ನ ಮರಿಬೇಡಿ. ಯಾಕಂದ್ರೆ ಅನಿಲ್ ಚಿಕ್ಕಮಾದು ಈಗ ಸತತ ಎರಡನೇ ಬಾರಿ ಗೆದ್ದು ಕೋಟೆಯಲ್ಲಿ ಎಲ್ಲರ ವಿಶ್ವಾಸವನ್ನ, ಎಲ್ಲ ಜಾತಿ ಧರ್ಮದ ವಿಶ್ವಾಸವನ್ನ ಗಳಿಸಿರುವಂತದ್ದು. ನಾವು ಕೂಡ ಅವ್ರನ್ನ ಹತ್ರದಿಂದ ನೋಡಿರೋರು, ಅವರ ಕಾರ್ಯವೈಖರಿಗಳನ್ನ ಕಂಡಿದೀವಿ, ಅವ್ರು ಮಾಡಂತ ಸೇವೆಗಳು, ಅವ್ರಿಗಿರುವಂತ ಆಲೋಚನೆಗಳು ಜನಪರ ಇರುವಂತದ್ದು. ಅಂತವ್ರ ಕೈನ ಬಲಪಡಿಸ್ಬೇಕು ಅಂದ್ರೆ ಈ ಭಾಗದಿಂದ, ಕೋಟೆ ಭಾಗದಿಂದ ಅತಿ ಹೆಚ್ಚು ಮತಗಳನ್ನ ನೀಡಿ ಅವ್ರು ಅವ್ರಿಗೆ ಶಕ್ತಿ ತುಂಬ್ರೆ ಅದು ನಮ್ ಸಿದ್ದರಾಮಯ್ಯ ಸಾಹೇಬ್ರಿಗೆ ಶಕ್ತಿ ತುಂಬ್ದಂಗೆ, ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿ ತುಂಬ್ದಂಗೆ ಅಂತ ತಾವು ಭಾವಿಸ್ಬೇಕು. ಹಾಗೆ ನಮ್ಮ ಈ ಭಾಗದಲ್ಲಿ ಅನೇಕರು ಹಿರಿಯರು ಸಂಸದರಾಗಿ ಆಯ್ಕೆಯಾಗಿರುವಂತವ್ರು, ಅವರೆಲ್ಲ ಅವ್ರದೇ ಆದಂತ ನಮ್ಮ ಅವ್ರದೇ ಆದಂತ ಒಂದು ಕಾರ್ಯಕ್ರಮಗಳನ್ನ ನಮಗೆ ಕೊಡುಗೆಯಾಗಿ ಕೊಟ್ಟೋಗೋದಂತವ್ರು. ಮಾನ್ಯ ದಿವಂಗತ ಧ್ರುವನಾರಾಯಣ ಸಾಹೇಬರು ಕೂಡ ಈ ಭಾಗದಲ್ಲಿ ಎರಡು ಬಾರಿ ಸಂಸದರಾಗಿ, ಅವರು ಸಂಸದರಾಗಿ ಕೆಲಸ ಮಾಡಲಿಲ್ಲ, ಒಬ್ಬ ಶಾಸಕರಾಗಿ ಕೆಲಸ ಮಾಡಿದಂತೂ ಪ್ರತಿಯೊಬ್ಬ ಜನಗಳ ನಾಡಿ ಮಿಡಿತವನ್ನು ಅರ್ಥ ಮಾಡ್ಕೊಂಡು ಅವ್ರ ಅನುಗುಣವಾಗಿ ಕೆಲಸ ಮಾಡಿದಂಥವ್ರು. ಆ ಅವ್ರದೇ ಆದಂತ ಒಂದು ನಮ್ಗೆ ಏನ್ ಹೇಳ್ತಾರೆ ಅವರ ಆ ಕಾರ್ಯಕ್ರಮ ಕಾರ್ಯವೈಖರಿಗಳನ್ನ ಮತ್ತೆ ಮಾರ್ಗದರ್ಶನ ಮಾರ್ಗದರ್ಶನ ಮಾಡ್ತಿದ್ದಂತ ನಾವು ಕೂಡ ಅವ್ರಿಗಾಗಿ ಮೂರು ಬಾರಿ ದುಡ್ದಂತವ್ರು. ಅದರಿಂದ ಅವ್ರದೇ ಆದಂತ ಒಂದು ದಾರಿಯನ್ನ ಮಾರ್ಗದರ್ಶನ ನಮ್ಗೆ ತೋರಿಸಿದ್ದಾರೆ. ಆ ಮಾರ್ಗದರ್ಶನ ನಾವೆಲ್ಲ ನಡೆಯುವ. ಈಗ ತಮ್ಮಲ್ಲಿ ಕೇಳ್ಕೊಳ್ಳೋದು ಇಷ್ಟನೇ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಎಲ್ಲಾ ಮಹಿಳೆಯರಿಗೆ, ಯುವಕರಿಗೆ ಇಪ್ಪತ್ತಾರನೇ ತಾರೀಕು ನಡೆಯುವ ಒಂದು ಲೋಕಸಭೆ ಚುನಾವಣೆಗೆ ತಾವೆಲ್ಲ ಕಾರ್ಯಕರ್ತರು ಬೂತ್ ಜವಾಬ್ದಾರಿಯನ್ನು ತೆಗೆದು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ನನಗೆ ಹಸ್ತದ ಗುರುತಿಗೆ ನನ್ನ ಕ್ರಮ ಸಂಖ್ಯೆ ಮೂರು, ಅದಕ್ಕೆ ತಮ್ಮೆಲ್ಲರ ಅಮೂಲ್ಯವಾದ ಮತವನ್ನ ನೀಡಿ ನನ್ನ ಕೂಡ ಈ ಭಾಗದ ಸಂಸದರಾಗಿ ಆಯ್ಕೆ ಮಾಡಿ ತಮ್ಮಗಳ ಸೇವೆ ಮಾಡೋಕೆ ನನಗೂ ಕೂಡ ಅವಕಾಶವನ್ನ ಮಾಡಿಕೊಡ್ಬೇಕು. ಏನೋ ಒಂದು ಭರವಸೆಯನ್ನ ನಾನು ನಿಮ್ಗೆ ಕೊಡ್ತಿದ್ದೀನಿ, ನೀವು ನಮ್ಗೆ ಶಕ್ತಿ ತುಂಬ್ರೆ ಆ ಶಕ್ತಿಯನ್ನ ಮತ್ತೆ ನಾನು ವಾಪಸ್ ನಿಮ್ಗೆ ತುಂಬುವಂತ ಕೆಲಸವನ್ನ ಮಾಡ್ತೇನೆ. ಆದ್ರಿಂದ ನಾವು ತಲೆ ತಗ್ಗಿಸುವಂತ ಕೆಲಸ ಯಾವತ್ತೂ ಕೂಡ ನಾನಾಗ್ಲಿ ನಮ್ಮ ಸಹೋದರ ಅನಿಲ್ ಚಿಕ್ಕಮಾದಾಗ್ಲಿ ಮಾಡಿಲ್ಲ, ಮಾಡೋದು ಇಲ್ಲ. ತಮ್ಗೆ ಒಳ್ಳೆ ಹೆಸರು ತರುವಂತ ಕೆಲಸಗಳನ್ನ ಮಾಡಿ ಒಳ್ಳೆ ಸಂಸದರಾಗಿ ಶಾಸಕ.